ಹಿಮದ ಶಿಖರಗಳ ನಡುವೆ ಹಳ್ಳಿಗಲ್ಲಿ ಒಂದಾದ ರಾಮುಹಳ್ಳಿಯ ತುದಿಯಲ್ಲಿ ಹಿಮಪಾತದ ಒಳಗಡೆ ಮಿಂಚಿದ ಪ್ರತಿ ಬೆಳಕಿಗೂ ನಿಶ್ಶಬ್ದವಾಗಿದ್ದ ಆ ಹೆಜ್ಜೆಗಳು ಅರವನದ್ದಾಗಿದ್ದ. ಅವನು ಹುಟ್ಟಿನಿಂದಲೇ ಮಾತಾಡಲಾಗದವನು. ಆದರೆ ಅವನ ಮೌನದಲ್ಲಿತ್ತು ಕವಿತೆಗಳ ಮಿಂಚು. ಜೀವನದಲ್ಲಿ ಎಲ್ಲರೂ ಮಾತನಾಡೋಕೆ ಹಾತೊರೆಯುವಾಗ ಅವನು ಅಕ್ಷರಗಳೊಂದಿಗೆ ಸ್ನೇಹ ಬೆಳೆಸಿದ್ದ. ಅವನ ಗ್ರಂಥಾಲಯವು ಪುಸ್ತಕಗಳ ಡೈನೋಸಾರ್ ಅಲ್ಲ, ಅದು ಅವನ ಒಂಟಿತನ, ಅವನ ಕುಸಿದ ಕನಸುಗಳ, ಆಳವಾದ ಪ್ರೀತಿಯ ನಿರೀಕ್ಷೆಯ ಮ್ಯೂಸಿಯಂ. ಮೀರಾ ನಗರದಿಂದ ಬಂದಳು, ತರಗತಿ ಅಧ್ಯಾಪಕಿ ಎಂಬ ಹುದ್ದೆಯಲ್ಲಿ. ಇಡೀ ಊರಿಗೊಂದು ಹೊಸಗಾಳಿ. ಶಬ್ದಗಳಲ್ಲಿ ಬದುಕುವವಳಾದರೂ ಅವಳು ಮಾತುಗಳಲ್ಲಿ ಅರ್ಥವಿಲ್ಲದ ಸಂಬಂಧಗಳನ್ನು ನೋಡಿಯಿದ್ದಳು. ಹಳ್ಳಿ ಪ್ರಥಮ ಶಾಲೆ, ಮದ್ದುಗಟ್ಟಿದ ವಾತಾವರಣ ಮತ್ತು ಸಣ್ಣದಾದ ಗ್ರಂಥಾಲಯ ಅವಳಿಗೆ ಇಲ್ಲೆಲ್ಲ ಬೇಸರವಾಗಿ ಕಂಡಿತು. ಆದರೆ ಆ ಕುರ್ಚಿಯ ಕಡೆಯಿಂದ ಬಂದ ಮೊಟ್ಟಮೊದಲ ನೋಟು, ಪುಸ್ತಕಗಳು ಮನುಷ್ಯರು ಮರೆಯುವ ಮಾತುಗಳನ್ನು ಹೇಳುತ್ತವೆ. ಆ ನೋಟು ಮೀರಾಳ ಭಾವನೆಗಳಿಗೆ ಪೆನ್ನು ಒತ್ತಿದಂತೆ ಆಯಿತು. ಪ್ರತಿದಿನ ಮೀರಾ ತನ್ನ ಬ್ಯಾಗಿನಲ್ಲಿ ಒಂದು ಹೊಸ ಪತ್ರ ಕಂಡಳು. ಇವು ಅರವ್ ಬರೆದವು. ಅವನು ಪ್ರತಿ ಸಾಲಿನಲ್ಲಿ ತನ್ನ ಆತ್ಮವನ್ನು ಒಡಹುಟ್ನಂತೆ ಬರೆಯುತ್ತಿದ್ದ. ಒಂದು ದಿನ ಅವನು ಕೇಳಿದ, ನೀನು ಯಾರನ್ನೂ ಕಾದಿಲ್ಲದಿದ್ದರೂ ಯಾರೋ ನಿನ್ನ ಕಾದಿರೋ ಹಾಗೆ ಎಂದಾದರೂ ತೋಚಿದೆಯಾ? ಆ ಪ್ರಶ್ನೆಗೆ ಮೀರಾ ಅಳಿದಳು. ಅಜ್ಞಾತವಾದ ಪ್ರೀತಿಯ ಸ್ಪರ್ಶ ಅವಳೊಳಗೆ ಚೂರು ಚೂರು ನಿಧಾನವಾಗಿ ಬೆಳೆಯತೊಡಗಿತು. ಅವಳು ಹಗಲಿನಲ್ಲಿ ಮಕ್ಕಳಿಗೆ ಪಾಠ ಹೇಳುತ್ತಿದ್ದಳು, ಆದರೆ ರಾತ್ರಿ ಅವನ ಪತ್ರಗಳ ಓದಾಟವೇ ಅವಳ ಜೀವದ ತಾಳಮೇಳವಾಗಿತ್ತು. ಒಂದು ದಿನ ತಾಯಿಗೆ ತೀವ್ರ ಹೃದಯಾಘಾತವಾಯಿತು. ಆಸ್ಪತ್ರೆ ಖರ್ಚಿಗೆ ಮೀರಾ ದಿನಪತ್ರಿಕೆಯಲ್ಲಿ ಟ್ಯೂಷನ್ ಜಾಹೀರಾತು ಹಾಕಿದಳು. ಮನೆ ಮನೆಗೆ ಹೋದಳು. ಅರವ್ ತನ್ನ ಕೆಲ ಕಲಾಕೃತಿಗಳನ್ನು ಮಾರಾಟ ಮಾಡಿ ಆರ್ಥಿಕ ಸಹಾಯ ಮಾಡುತ್ತಾ ಇದ್ದ. ಆ ಸಮಯದಲ್ಲಿ ಆತ ಮೀರಾನ ತಾಯಿಗೆ ಜೊತೆಯಲ್ಲಿ ಇದ್ದ, ಅವಳಿಗೆ ಆಹಾರ ತಿನ್ನಿಸುತ್ತಿದ್ದ, ವೈದ್ಯರೊಂದಿಗೆ ಸಮಯ ಹಿಡಿಯುತ್ತಿದ್ದ. ಅರವ್ ತನ್ನ ಪ್ರೀತಿಯ ಮೀರಾ ತಾಯಿಯ ಕಾಲಿಗೆ ನೀರು ಹಾಕುತ್ತಿದ್ದ. ಅವಳು ತಿರುಗಿ ನೋಡಿದಳು. ಅಲ್ಲಿಯ ಅಮ್ಮನ ಕಣ್ಣುಗಳಲ್ಲಿ ಕೃತಜ್ಞತೆ, ಮಮತೆ, ನಿಸ್ವಾರ್ಥ ಪ್ರೀತಿ ಕಾಣಿಸಿಕೊಂಡಿತು. ಅಲ್ಲಿ ಅವಳು ಅರಿತಳು, ಈ ಪ್ರೀತಿ ಶುದ್ಧ, ನಿಜ. ನೀನು ಮಾತಾಡಬೇಡ, ನಿನ್ನ ನಿಶಬ್ದ ನಿಟ್ಟುಸಿರು ನನಗೆ ಪದ್ಯ. ಅವಳು ಒಮ್ಮೆಯೂ ಅರವ್ನ ಕೈ ಹಿಡಿಯಲಿಲ್ಲ. ಆದರೆ ಆ ದಿನ ಅವಳ ಮನಸ್ಸು ಹಿಡಿದು ಹೋಯಿತು, ಸಂಪೂರ್ಣವಾಗಿ ಮನಸ್ಸು ಹೃದಯದ ವಿರುದ್ಧ. ಮೀರಾ ನಗರಕ್ಕೆ ಮರಳಿದಳು. ತಂದೆಯ ಕಠಿಣ ಮುಖ, ಮಾತಾಡೋಕೆ ಆಗದ ಹುಡುಗನ ಪ್ರೀತಿಗೆ ಹೇಗೆ ಭರವಸೆ? ಮೀರಾ ನೋಡಿದಳು, ನೆನೆಸಿದಳು, ಕಣ್ಣೀರು ಕಟ್ಟಿಹಾಕಿಕೊಂಡು ಬರೆದಳು. ಆ ಅಪ್ಪ ಅವನ ಪ್ರೀತಿ ಕೇಳಿಸಲು ಶಬ್ದವಿಲ್ಲ, ಆದರೆ ಅನುಭವಿಸಲು ನಾನೇ ಸಾಕು. ಅಪ್ಪ ತದೇಕವಾಗಿ ನೋಡಿದ. ಅಳಲಿಲ್ಲ, ಒಪ್ಪಲಿಲ್ಲ. ಅವನು ತಿರುಗಿ ಹೋಗಿ ಕಪಾಟು ಬಿಚ್ಚಿದ. ಮೀರಾ ಅತ್ತ ಅರವ್ ಬರೆದ ಪತ್ರವೊಂದನ್ನು ಹಿಡಿದು ಮಲಗಿದಳು. ಮರುತುಂಬಿದ ಪೆನ್ನು. 3 ತಿಂಗಳು ಮೀರಾ ನಿರೀಕ್ಷೆಯಲ್ಲಿ ಇದ್ದಳು. ಅರವ್ ಏನೂ ಬರೆಯಲಿಲ್ಲ. ಒಂದು ದಿನ ಒಂದು ಪಾರ್ಸೆಲ್ ಬಂತು. ಒಳಗೆ ಪುಸ್ತಕ, ಗಾಳಿಯಲ್ಲಿ ಬರೆದ ಪತ್ರಗಳು. ಲೇಖಕ ಆರವ್ ಮೆಹ್ರಾ. ಹಂಚಿಕೆ ಮೇಲೊಂದು ಸಾಲು, ನಿನ್ನ ಶಬ್ದವೇ ನನ್ನ ಮೌನದ ಶ್ರಾವಣ. ಈ ಬಾರಿಗೆ ನಾವು ಒಂದಾಗಿ ಬರೆವನು. ಮೀರಾ ಅಳುತ್ತಾ ಪುಸ್ತಕ ಹಿಡಿದು ತಂದೆಗೆ ತೋರಿಸಿದಳು. ಅವನ ಉತ್ತರ, ಹೋಗು, ಈ ಬಾರಿಗೆ ಕೇಳದಿರಿ, ಬದುಕು ಬರೆಯು. ಅವಳು ಹಳ್ಳಿಗೆ ಹಿಂತಿರುಗಿದಾಗ ಮಳೆ ಸುರಿಯುತ್ತಿತ್ತು. ಅಳ ಅಳ ಅರವ್ ಗ್ರಂಥಾಲಯದ ಹೊರಗಡೆ ನಿಂತಿದ್ದ, ಕೈಯಲ್ಲಿ ಪತ್ರ ಕೊಡುವ ಮುನ್ನ. ಮೀರಾ ಓಡಿದಳು, ಆತನ ಎದೆಯ ಮೇಲೆ ಬಿದ್ದಳು. ನಗು ಇಲ್ಲ, ಮಾತು ಇಲ್ಲ, ಕೇವಲ ಬಿಸಿಯಾದ ಕಣ್ಣೀರು, ತೂಗಾಡುವ ಹೃದಯದ ಧ್ವನಿ. ನಾನು ನಿನ್ನ ಮೌನವನ್ನೇ ಪ್ರೀತಿಸುತ್ತೇನೆ, ಅವಳು ನಿಶಬ್ದದಲ್ಲಿ ಹೇಳಿದರು. ಆರವ್ ಏನೂ ಬರೆಯಲಿಲ್ಲ. ಅವನು ಅವಳ ಕೈ ಹಿಡಿದು ತನ್ನ ಹೃದಯದ ಮೇಲಿಟ್ಟ. ಹೃದಯವೇ ಆ ದಿನ ಅವರಿಬ್ಬರ ಭಾಷೆ. ಈಗ ಅವರು ಇಬ್ಬರೂ ತಮ್ಮ ಗ್ರಂಥಾಲಯವನ್ನು ಸಂಚಾಲಿಸುತ್ತಿದ್ದಾರೆ. ಮಕ್ಕಳು ಬರೆಯುತ್ತಾರೆ, ಹಿರಿಯರು ಓದುತ್ತಾರೆ. ಪ್ರೀತಿ ಹಂಚಿಕೊಳ್ಳೋದು ಇಲ್ಲಿ ಹಾರ್ಟ್ ಶೇಪ್ ಇಮೋಜಿ ಅಲ್ಲ. ನೋಡು, ಪ್ರೀತಿಯ ಶಬ್ದವೇ ಇಲ್ಲ, ಆದರೆ ಇಲ್ಲಿಯ ಗೋಡೆ ಪದ್ಯವಾಗಿವೆ ಎನ್ನುತ್ತಾರೆ ಮೀರಾ. ಅವರ ಗ್ರಂಥಾಲಯದ ಮೇಲೊಂದು ಬೋರ್ಡ್: ಎಲ್ಲ ಪ್ರೀತಿಗೆ ಶಬ್ದ ಬೇಕಾಗಿಲ್ಲ, ಕೆಲವೊಂದು ಗಾಳಿಯಲ್ಲಿ ಬರೆಯಲ್ಪಟ್ಟ ಪದ್ಯವೇ. ಈ ಪ್ರೀತಿ ಉಡುಗೊರೆಯಂತೆ ಕಾಣುತ್ತದೆ, ಆದರೆ ಅದು ತ್ಯಾಗದ ಅಳಿಯಲ್ಲಿ ಮೊಳೆಯುತ್ತದೆ. ಪ್ರೀತಿ ಎಂದರೆ ಪ್ರತಿನಿತ್ಯ ಸುತ್ತುವ ಕನಸು, ಮಾತಿಲ್ಲದ ಕನಸು, ಆದರೆ ಜೀವಂತ. ಈ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.